Hi friends, ಎಲ್ರಿಗೂ ನಮಸ್ತೆ. ಇವತ್ತಿನ ಕಾಂಬಿನೇಷನ್ ವಿಡಿಯೋ ರಿಕ್ವೆಸ್ಟೆಡ್ ಬಂದು ಆ, ಸತೀಶ್ ಹಾಗೂ ಸಾವಿತ್ರಿ ಅವರು ಕಮೆಂಟ್ ಮಾಡಿ ಮಗಳ ಹೆಸರು ಬೇಕು ಅಂತ ಕೇಳಿದ್ದಾರೆ. ಸಾವಿತ್ರಿ ಹಾಗೂ ಸತೀಶ್ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಕ್ಕಳ ಹೆಸರು ಸಾಕ್ಷ್ಯ, ಸಹರ್ಷ, ಸಾಧ್ವಿ ಹಾಗೂ ಸಹಸ್ರ. ಇವತ್ತಿನ ಎರಡನೇ ರಿಕ್ವೆಸ್ಟೆಡ್ ಬಂದು ಅಶ್ವಿನಿ ಹಾಗೂ ಸಿದ್ದು ಅವರು ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕು ಅಂತ ಕೇಳಿದರು. ಅಶ್ವಿನಿ ಹಾಗೂ ಸಿದ್ದು ಅವರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಗಂಡ್ಮಕ್ಳ ಹೆಸರು ಉದಯ್, ಉಮೇಶ್, ಸಿದ್ದೇಶ್ ಹಾಗೂ ಉದಿತ್. ಅರ್ಪಿತಾ ಹಾಗೂ ಮನೋಜ್ ಅವ್ರು ನನಗೆ ಕಾಲ್ ಮಾಡಿ ಗರ್ಲ್ ಪ್ಲಸ್ ಬಾಯ್ ಎರಡೂ ನೇಮ್ ಬೇಕು ಅಂತ ಕೇಳಿದರು. ಫ್ರೆಂಡ್ಸ್, ನಿಮ್ಗೆ ಕೂಡ ಕಂಬೈನ್ ಕಾಂಬಿನೇಷನ್ ನೇಮ್ ಬೇಕಿದ್ರೆ ನೀವು ಮಾಡಬೇಕಾಗಿರೋದಷ್ಟೇ, ಕಪಲ್ಸ್ ನೇಮ್ ಜೊತೆಗೆ ಯಾವ ಮಗು ಹೆಸರು ಬೇಕು, ಗಂಡ ಅಥವಾ ಹೆಣ್ಣ ಅಂತ ಮೆನ್ಷನ್ ಮಾಡಿ. ಹಾಗೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಕೇಳಿದಂತಹ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮನೋಜ್ ಹಾಗೂ ಅರ್ಪಿತಾ ಅವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಕ್ಕಳ ಹೆಸರು ಅಮೈರಾ, ರಮ್ಯಾ, ಅಮರ್ ಹಾಗೂ ಆರ್ಯುಮನ್. ಇವತ್ತಿನ ಕೊನೆಯ ರಿಕ್ವೆಸ್ಟ್ ಬಂದು ಪೂಜಾ ಹಾಗೂ ಅಕ್ಷಯ್ ಅವರು ನನಗೆ ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕು ಅಂತ ಕೇಳಿದರು. ಫ್ರೆಂಡ್ಸ್, ನಮ್ಮ ಚಾನಲ್ ಪೇಜ್ನಲ್ಲಿ ಸಾಕಷ್ಟು ಅಕ್ಷರದ ವೀಡಿಯೋ ಮಾಡಿ ಹಾಕಿದ್ದೀವಿ. ಅದ್ರ ಲಿಂಕ್ ಬೇಕಾದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಅಲ್ಲಿ ಹೋಗಿ ಚೆಕ್ ಮಾಡಿ. ರಾಶಿ ಪ್ರಕಾರ ಆಗಿರ್ಬೋದು ಅಥವಾ ಪರ್ಟಿಕ್ಯುಲರ್ ಲೆಟರ್ ಎಲ್ಲ ಕೂಡ ಸಿಗುತ್ತೆ. ಪೂಜಾ ಹಾಗೂ ಅಕ್ಷಯ್ ಅವರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಕ್ಕಳ ಹೆಸರು ಯದುರಾಜ್, ಅಕ್ಷಜ್, ಅಜಯ್ ಹಾಗೂ ಜಶ್ವಂತ್. Thank you.